ಮಾಡಿದ್ದು.
ಕ್ಯಾಮ್ರಾ, ಕ್ಯಾಮ್ರಾ.
ಕಿರುತೆರೆಯಲ್ಲಿ ಮಾಡಿದ್ದು ನಾವು ಇದನ್ನ. ನಮ್ಮ ಈ ತಂಡ ಏನಿತ್ತು, ಇದನ್ನ ನಾವು ದೊಡ್ಡ ಸ್ಕ್ರೀನ್ ಮೇಲೆ ತರಬೇಕು, ಇದನ್ನ ಒಂದು ಸಕ್ಸಸ್ ಮಾಡಬೇಕು ಅಂತ ಹೇಳಿ ಪ್ರೇಕ್ಷಕರು ಒತ್ತಾಯದ ಮೇರೆಗೆ ಇದನ್ನ ನಾವು ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕು ಅಂತ ಇದ್ ಮಾಡಿದ್ದು ಸರ್ ಈ ಫಿಲಮ್ನ.
ಕಿರುತೆರೆಯಲ್ಲಿ ಶಾರ್ಟ್ ಫಿಲ್ಮ್ ಮಾಡಿದ.
ಹೌದು, ಶಾರ್ಟ್ ಫಿಲಮ್ ಮಾಡಿದ್ದು ಮುಂಚೆ ಅಮೃತಾಂಜನ್ ಅಂತ. ಆಗ್ಲೇ ಟೈಟಲ್ ಲಾಂಚ್ ಅಲ್ಲಿ ನೋಡಿದ್ರಲ್ಲ, ಮೋಸ್ಟ್ ವ್ಯೂ ಅದೇ ತಗೊಂಡಿದ್ದು ಕನ್ನಡ ಇದ್ರಲ್ಲಿ ಶಾರ್ಟ್ ಫಿಲಮ್ಸ್.
ಸಕ್ಸಸ್ ನೋಡಿ ಇದು ಸಿನಿಮಾ ಮಾಡೋದು.
ಹೌದು, ಪ್ರೇಕ್ಷಕರ ಒತ್ತಾಯ, ಅದರ ಸಕ್ಸಸ್ ನೋಡಿ ಕಿರುತೆರೆಯಿಂದ ಹಿರಿತೆರೆ ಬೆಳ್ಳಿ ಪರದೆ ಮೇಲೆ ಬರಬೇಕು ಅಂತ ಇದ್ ಮಾಡಿ ನಮ್ಮ ಟೀಮ್ ಜೊತೆ ಇದ್ ಮಾಡಿದ್ದು ನಾವು.
ಸಿನಿಮಾ ಶುರುವಾಗಿದೆ ಯಾವಾಗ?
ಸಿನಿಮಾ ಇದು ಆಯ್ತು ಸರ್, ಅಲ್ಲೇ ಒಂದು 1 ಇಯರ್ ಆಯ್ತಾ ಬರ್ತಾ ಇದೆ. ಈಗ ಲಾಂಚ್ಗೆ ಕಾಯ್ತಾ ಇದೆ.
ಅಂದ್ರೆ ಅದೇ ಕಥೆಯನ್ನು ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು?
ಇಲ್ಲ, ಸ್ವಲ್ಪ ಎಲ್ಲ ಹೊಸದಾಗಿದೆ. ಎಲ್ಲ ಅದೇ ತರ ಇದ್ರೆ ಯಾರು ಇದ್ ಮಾಡೋದಿಲ್ವಲ್ಲ. ಸ್ವಲ್ಪ ಎಲ್ಲ ಹೊಸದಾಗಿದೆ.
ಅಂದ್ರೆ ಕ್ಯಾರೆಕ್ಟರ್ ವೈಸ್ ಅದೇ?
ಕ್ಯಾರೆಕ್ಟರ್ ವೈಸ್ ಎಲ್ಲ ಸ್ವಲ್ಪ ಅದೇ ಸೇಮ್ ಇದೆ. ಅಂದ್ರೆ ಎಲ್ಲ ಈಗಲೇ ಹೇಳಿದ್ರೆ ಆಮೇಲೆ ಮುಂದೆ ಯಾರು ಬರಲ್ವಲ್ಲ, ಸೊ ಹಾಗಾಗಿ.
ನನ್ನ ಹೆಸರು ಜಯರಾಮ್ ಅಂತ. ಲೈಕ್ ಏನಂದ್ರೆ ನಾವು ಶಾರ್ಟ್ ಫಿಲಮ್ಸ್ ಇಂದ ಬಂದಿರೋದು. ನಂದು ಜಯರಾಮ್ ಸ್ಟುಡಿಯೋ ಅಂತ ಯೂಟ್ಯೂಬ್ ಚಾನಲ್ ಇದೆ. ಸೊ ಅಲ್ಲಿ ಅಮೃತಾಂಜನ್ ಅಂತ ಒಂದು ಶಾರ್ಟ್ ಫಿಲಮ್ ಮಾಡಿದ್ವಿ, ಅದು ತುಂಬಾ ಚೆನ್ನಾಗಿ ಹೋಯ್ತು. ಸೊ ಅದನ್ನ ಎನ್ಕ್ಯಾಶ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಅಮೃತಾಂಜನ್ ಸಿನಿಮಾ ಮಾಡಿಲ್ಲ ನಾವು. ಸೊ ಇದೊಂದು ಒಳ್ಳೆ ಕತೆ ನೋಡ್ತೀರಾ, ಒಳ್ಳೆ ಕಂಟೆಂಟ್ ನೋಡ್ತೀರಾ. ಸೊ ಮೇನ್ ಮ್ಯಾಟ್ರಿಗೆ ಬಂದ್ಬಿಡ್ತೀನಿ. ನಾನು ಫಸ್ಟ್ ಟೈಮ್ ಸಿನಿಮಾ ಮಾಡಿದೆ, ನೀವು ತುಂಬಾ ಸಪೋರ್ಟ್ ಮಾಡಿದ್ರಿ. ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ನನ್ನಲ್ಲಿ ಇರಲಿಲ್ಲ. ಈ ಸೆಕೆಂಡ್ ಟೈಮ್ ಸಿನಿಮಾ ಮಾಡಿದ್ದೀನಿ. ಸೊ ಇವಾಗ ನನಗೇನೋ ಒಂದು ಮಟ್ಟದ ನಂಬಿಕೆ ಇದೆ, ನೀವೇನು ಭರವಸೆ ಇಡ್ತೀರಾ ಅದನ್ನ ಖಂಡಿತ ಉಳಿಸ್ಕೊಳ್ತೀನಿ ಅನ್ನೋ ಭರವಸೆ ನನ್ನಲ್ಲಿದೆ. ಸೊ ಆ ಕಾರಣದಿಂದ ತುಂಬಾ ಶ್ರದ್ಧೆಯಿಂದ, ಅಂದ್ರೆ ಕತೆ ಮೇಲೆ ಏನ್ ಎಫರ್ಟ್ ಹಾಕ್ಬೇಕು ಆಸ್ ಅ ರೈಟರ್ ಆಗಿ ಅದನ್ನ ಮಾಡಿ 3 ತಿಂಗಳು ರಿಹರ್ಸಲ್ ಮಾಡಿ, ಈ ನಾರ್ಮಲ್ ಆಗಿ ಅನ್ಕೊಂಡಿದ್ದು ಚಿಕ್ಕ ಬಜೆಟ್ ಸಿನಿಮಾ ಅಂತಾನೆ ಅನ್ಕೊಂಡಿದ್ದು, ಆಲ್ಮೋಸ್ಟ್ ಜಾಸ್ತಿ ಆಯ್ತು. ಸೊ ಆದ್ರೆ ನಾನು ಒಂದೇ ಒಂದು ಕಾನ್ಫಿಡೆಂಟ್ ಆಗಿ ಹೇಳ್ತೀನಿ, ನೀವು ನಂಬೋದಾದ್ರೆ. ಯಾಕಂದ್ರೆ ಪ್ರತಿ ಪ್ರೆಸ್ ಮೀಟ್ ನಮ್ಗೆ ಯಾವಾಗ್ಲೂ ವರ್ಷಕ್ಕೊಂದು 2 ವರ್ಷಕ್ಕೊಂದು ಪ್ರೆಸ್ ಮೀಟು, ನಿಮ್ಗೆ 4 ಪ್ರೆಸ್ ಮೀಟು. ಸೊ ನಾವು ಸುಳ್ಳು ಹೇಳಿದ್ರೆ ನಿಮ್ಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಯಾಕಂದ್ರೆ ನಿಮ್ಗೆ ಅಷ್ಟು ಅನುಭವ, ನಮ್ಗೆ ಅಷ್ಟು ಅನುಭವ ಇಲ್ಲ. ನೀವು ಸಿನಿಮಾ ನೋಡಿದ್ರೆ ಮಿನಿಮಮ್ 40ರಿಂದ 50 ಸಲ ನಗ್ತೀರಾ, ಅದಂತೂ ಶೋರ್, ನಾನು ಖಂಡಿತ ಹೇಳ್ತೀನಿ. ಯಾಕಂದ್ರೆ ಅಷ್ಟು ಹೋರಾಟ ಇದೆ, ಅಷ್ಟು ರಿಸರ್ಚ್ ಇದೆ. ಮತ್ತೆ ಪ್ರತಿಯೊಂದು ಕೂಡ ನಾವೇನ್ ಶೂಟ್ ಮಾಡಿದೀವಿ ಅದನ್ನ ಮೊಬೈಲಲ್ಲಿ ಶೂಟ್ ಮಾಡಿ ಜಸ್ಟ್ ಡ್ರೈಯರ್ ನಗ್ತಾರ ಅನ್ನೋ ಒಂದೇ ಒಂದು ಫಾರ್ಮೆಟ್ ಇಟ್ಕೊಂಡು ಸಿನಿಮಾ ಮಾಡಿರೋದು. ನೀವು ಖಂಡಿತ ಇಷ್ಟಪಡ್ತೀರಾ ಅನ್ನೋ ಒಂದ್ ನಂಬಿಕೆ ಇದೆ. ನಾನು ನೀವು ಇಷ್ಟಪಟ್ಟೆ ಪಡ್ತೀರಾ ಅಂತ ಹೇಳೋಷ್ಟು ಏನಂತಾರೆ, ಅಷ್ಟೊಂದು ದೊಡ್ಡ ಕಾನ್ಫಿಡೆಂಟು, ಅಷ್ಟೊಂದು ದೊಡ್ಡ ಇದಿಲ್ಲ ನನಗೆ. ಸೊ ಆದ್ರೆ ಈಗಿನ ಇದರಲ್ಲಿ ತುಂಬಾ ದೊಡ್ಡ ಮಟ್ಟದ ಕಾಮಿಡಿ ನೀವು ಇದನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಮತ್ತೆ ಒಂದು ಒಳ್ಳೆ ಎಮೋಷನ್ ಇರುವಂತ ಸಿನಿಮಾ. ಮತ್ತೆ ನೀವು ಶಾರ್ಟ್ ಫಿಲಮ್ ನ ಕಂಪೇರ್ ಮಾಡ್ಬಿಡಿ ಇದಕ್ಕೆ. ನಾವು ಶಾರ್ಟ್ ಫಿಲಮ್ಸ್ ಏನ್ ಕಂಟೆಂಟ್ ಇಟ್ಕೊಂಡ್ಬಂದ್ವಿ ಅದಕ್ಕೆ ಲೈಕ್ ಕಂಪೇರ್ ಮಾಡ್ಬಿಡಿ. ಸೊ ಇವತ್ತು ನಮ್ದು ಫಸ್ಟ್ ಪ್ರೆಸ್ ಮೀಟ್. ಸೊ ಇಲ್ಲಿ ನಂಗೆ ಕುತ್ಕೊಳ್ಳೋದಕ್ಕೆ ಲೋಕೇಶ್ ಸರ್ ಮೇನ್ ಕಾರಣ. ಯಾಕಂದ್ರೆ ನಾನು ಅವ್ರ ಹತ್ರ ಫಸ್ಟ್ ಮೀಟಿಂಗ್ ಅಲ್ಲಿ ಕೊಟ್ಟಿದ್ದ ಬಜೆಟ್ ಬೇರೆ, ಫೈನಲ್ ಆದ್ಮೇಲೆ ಅದಾಗಿರೋ ಬಜೆಟ್ ಬೇರೆ. ಆದ್ರೂ ಕೂಡ ಅವ್ರು ನಮ್ಗೆ ಅದೇ ಪ್ರೀತಿ ತೋರಿಸಿ ಇಲ್ಲಿ ಕುತ್ಕೊಳ್ಳೋ ಥರ ಮಾಡಿದ್ದಾರೆ. ಫಸ್ಟ್ ಅವ್ರಿಗೆ ನಾನು thanks ಹೇಳಲೇಬೇಕು. Thank you so much Lokesh sir. So ಅದಾಗಿದ ತಕ್ಷಣ ನೀವು ನೋಡಿರ್ಬೋದು ಫುಲ್ ನಮ್ಮ ಟೀಮ್ನ. ಸೊ ನಾರ್ಮಲ್ ಆಗಿ ನಾವು ಶಾರ್ಟ್ ಫಿಲಮ್ಸ್ ಇಟ್ಕೊಂಡು ಮಾಡ್ತಾನೆ ಇರ್ತೀವಿ. ಸೊ ಅದೊಂದು ಅನುಭವ ಹಿರಿತರ ಮೇಲೆ ಟ್ರೈ ಮಾಡಿದ್ದೀವಿ. ನೀವೇನು ಕೇಳಬೇಕು
ಏನು ಕಂಟೆಂಟ್ ಮೇಲೆ ಹೋಗುತ್ತಿದೆ? ಯಾಕಂದ್ರೆ ಅದಷ್ಟೇ ನೀವು ನೋಡಿದಾಗ ಅನ್ಸಿದ್ದು ಒಂದು ಸಣ್ಣ ಝಲಕು. ಸೊ ಏನು ಕಂಟೆಂಟ್ ಕ್ಯಾರಿ ಆಗುತ್ತೆ ಇಡೀ ಸಿನಿಮಾ?
ಸರ್? ಒಂದೇ ಒಂದು ಇನ್ಸಿಡೆಂಟ್ ಹೇಳಿದ್ರೆ, ಆ ಇನ್ಸಿಡೆಂಟ್ ಹೇಳಿದ್ರೆ ನೀವು ಕತೆನ ಕ್ಯಾಚ್ ಮಾಡ್ಬಿಡ್ತೀರ. ಅದೇ ನಾನು ಹೇಳ್ದೆ ನಿಮಗೆ, ದಿನಕ್ಕೆ 4 ಪ್ರೆಸ್ ಮೀಟು, ನಮ್ಗೆ ವರ್ಷಕ್ಕೆ ಒಂದೇ ಪ್ರೆಸ್ ಮೀಟ್ ಅಂತ. ನಿಮ್ಗೆ ತುಂಬಾ ತಲೆ ಇದೆ ಸರ್, ನಮ್ಗೆ ಅಷ್ಟಿಲ್ಲ.
ನಮಗೂ ಒಂದೇ ಇರುತ್ತೆ.
ತಲೆ ಒಳಗೆ ಅನುಭವ ಜಾಸ್ತಿ ಇದೆ ಸರ್, ಅನುಭವ ತುಂಬಾ ದೊಡ್ಡ ಮ್ಯಾಟರ್ ಆಗುತ್ತೆ. ಸೊ ಅದೇ ಒಂದು ತಂದೆ ಮಗನ ಎಮೋಷನ್ಸ್ ತುಂಬಾ ಚೆನ್ನಾಗಿ ಕ್ಯಾರಿ ಓವರ್ ಮಾಡಿದೀವಿ. ಅದ್ರ ಜೊತೆಗೆ ನನ್ನ ಟೀಮ್ ಇದೆ, ಪಾಯಲ್, ಕಾರ್ತಿಕ್, ಸುಧಾಕರ್, ಪಲ್ಲವಿ, ಶ್ರೀಭವ್ಯ, ಗೌರವ್. ಇವ್ರದ್ದು ಹ್ಯೂಮರ್ ನೀವು ನಾರ್ಮಲ್ ಆಗಿ ಲೈಕ್ ಯೂಟ್ಯೂಬ್ಸ್ ಅಲ್ಲೆಲ್ಲ ನೋಡಿರ್ತೀರ. ಸೊ ಕಾಮಿಡಿನೂ ಕೂಡ ತುಂಬಾ ನ್ಯಾಚುರಲ್ ಕಾಮಿಡಿ ಟ್ರೈ ಮಾಡಿದೀವಿ, ತುಂಬಾ ಎಕ್ಸಾಜರೇಷನ್ಸ್ ಏನಿರಲ್ಲ. ಲೈಕ್ ಏನಂದ್ರೆ ಸರ್, ಒಂದೇ ಒಂದು ಎಳೆ ಇಟ್ಕೊಂಡಿದ್ದೀನಿ, ಆ ಎಳೆ
ಬರೀ ಪಂಚಿಂಗ್ಸ್ ಮೇಲೇನೆ ಹೊರಟೋಗುತ್ತೆ ಸಿನಿಮಾ ಅಂತ. ಬರೀ ಪಂಚಿಂಗ್ಸೇ ಕ್ಯಾರಿ ಮಾಡೋಲ್ವಲ್ಲ, ಬರೀ ಪಂಚಿಂಗ್ ಡೈಲಾಗ್ಗಳನ್ನೇ ಇಡೀ ಸಿನಿಮಾ ಕ್ಯಾರಿ ಮಾಡೋದು.
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಬರೀ ಪಂಚ್ ಅದೇ ಹೇಳ್ತಾ ಇರೋದು ಸರ್. ಆಕ್ಚುಲಿ ಏನಂದ್ರೆ ಶಾರ್ಟ್ ಫಿಲಮ್ ನ ನಾವೇನ್ ಮಾಡ್ತೀವಿ, ಡೈಲಾಗ್ಸ್ ಮೇಲೆ ತಗೊಂಡು ಹೋಗ್ತೀವಿ. ನಾರ್ಮಲ್ ಆಗಿ ಸಿನಿಮಾ ಅಂದ್ರೆ ನೀವು ನೋಡಿರ್ಬೋದು, ನಾನು ಲಾಸ್ಟ್ ಫಸ್ಟ್ ನಾನು ಸೋಡಾಬುಡ್ಡಿ ಪ್ರೆಸ್ ಮೀಟ್ ಬಂದಾಗ ನಾನು ಈಗಲೂ ಆ ಅನುಭವನ ಮರೆಯಕ್ಕಾಗಲ್ಲ. ಯಾಕಂದ್ರೆ ನಂಗೆ ಎಷ್ಟು ಸಪೋರ್ಟ್ ಮಾಡಿದ್ರು ಮೀಡಿಯಾದವ್ರು ಅಂದ್ರೆ ನಾನು ಈಗಲೂ ಅದನ್ನ ನಾನು ಉಳಿಸ್ಕೊಳಕ್ ಆಗ್ಲಿಲ್ಲ. ನಾನು ಅದನ್ನ ತುಂಬಾ ಕಡೆನೂ ಹೇಳಿದ್ದೀನಿ. ಈ ಸಲ ಒಂದೇ ಒಂದು ಪ್ರಯತ್ನ ಮಾಡ್ತೀನಿ. ಬಟ್ ಏನಂದ್ರೆ ಸಿನಿಮಾಗೆ ಏನ್ ಕತೆ ಬೇಕು ಸರ್, ಅದನ್ನ ಖಂಡಿತ ಇದರಲ್ಲಿ ನಾನು ಟ್ರೈ ಮಾಡಿದ್ದೀನಿ. ನಿಮ್ಗೆ ಒಂದೇ ಒಂದು ಸಣ್ಣ ಇನ್ಸಿಡೆಂಟ್ ಹೇಳ್ತೀನಿ. ಇದಕ್ಕೆ ಒಂದು ಇನ್ಸ್ಪಿರೇಷನ್ ಸುಧಾಮೂರ್ತಿ ಮೇಡಮ್ ಮತ್ತೆ ಜಾಕಿ ಚಾನ್. ಇದೊಂದು ಇನ್ಸಿಡೆಂಟ್ಸ್ ನ ಇಟ್ಕೊಂಡು ನಾವು ಅಂದ್ರೆ ಮೇನ್ ದುಡ್ಡಿನ ಮೇಲೆ ಇದೊಂದು ಕತೆನ ಎಳೆ ಮಾಡಿದ್ದೀನಿ. ಸೊ ಜಾಸ್ತಿ ಏನು ಹೇಳಕ್ಕಾಗಲ್ಲ ಸರ್.